ಯಾಕೆ ಅಲ್ಲಾಡಿಸ್ತಾ ಇದೆಯಾ? Good morning. ನಮಸ್ಕಾರ. I cannot say that I'm very happy to be here. I miss Doctor Thomas Chandy. He's been a very dear friend, a well-wisher, and a man who had who wanted to give back something to the society. He was just not made this hospital just to make money, that which we all know. He wanted to do service to humanity. A great
Harris and so many of my friends and fellow doctors, so many of the staff of the Manipal, of the Hosmat hospitals. I have a lovely story to tell because as an athlete in the nineties, good care for sports medicine was unheard of.
I am also here to pay my tribute to Doctor Chandy. They say to live in the hearts of those that you leave behind.
Of Hosmat Hospitals and entire family of Hosmat, and sincerely thank the God Almighty for making today's event a grand success.
Start to the Founders Day celebrations today, where we unveil a bust of Doctor Thomas Chandy um, in line with his birthday celebrations.
The mic is the mic is not on.
Would you like me to be mic'd?
So that we can record.
ನಾವು ಮಾತಾಡೋದು.
ಡಾಕ್ಟರ್ ಬಗ್ಗೆ ಈಗಾಗಲೇ ಮಾತಾಡಿದ್ದೀವಿ. ಭಾಳ ಒಂದು ಉತ್ತಮವಾದ ಮಾನವೀಯತೆಯನ್ನು ಇಟ್ಕೊಂಡಿರುವಂಥ ವ್ಯಕ್ತಿತ್ವ ಇತ್ತು. ಇವತ್ತು ಅವರು ನಮ್ಮ ಮಧ್ಯದಲ್ಲಿ ಇಲ್ಲ. ಅವರ ಒಂದು ನೆನಪಿನಲ್ಲಿ ಒಂದು ಫೌಂಡರ್ಸ್ ಡೇ ಅಂತ ಹೇಳಿ ಹಾಸ್ಪಿಟಲಲ್ಲಿ ಇವತ್ತು ಆಚರಣೆ ಮಾಡಿದ್ದಾರೆ. ನಮ್ಮನ್ನು ಅತಿಥಿಗಳಾಗಿ ಆಹ್ವಾನಿಸಿದ್ದಾರೆ. ನಾವು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಳ ಸಂತೋಷದಿಂದ ಭಾಗವಹಿಸಿದ್ದೀವಿ. ಖಂಡಿತವಾಗಿ ನನಗೆ ಭಾಳ ಹತ್ರ ಹತ್ರದಲ್ಲಿ ಪರಿಚಯ ಇರುವಂಥವರು, ಸ್ನೇಹಿತರಾಗಿ, ಒಬ್ಬರು ಡಾಕ್ಟ್ರಾಗಿ ಹಾಗೂ ಒಬ್ಬ ಸಮಾಜ ಸೇವಕನಾಗಿ ಭಾಳಷ್ಟು ಉತ್ತಮವಾದಂಥ ಕೆಲಸ ಮಾಡಿದ್ದಾರೆ. ಹಾಸ್ಪಿಟಲ್ ಕೂಡ ಸಾಮಾನ್ಯ ಜನಕ್ಕೆ ಕೈ ಎತ್ತು ಹಾಗೆ ಇತ್ತು, ಎಲ್ರಿಗೂ ಸಹಾಯ ಆಗುವಂಥ ರೀತಿಯಲ್ಲಿ ಆಸ್ಪತ್ರೆಯನ್ನು ಮಾಡಿದರು. ಹಾಗೆ ನಮ್ಮೆಲ್ಲ ಟ್ರಾಫಿಕ್ ಐಲ್ಯಾಂಡ್ಸು ನೀವೆಲ್ಲಿ ನೋಡಿದ್ರು ಹೊಸ್ಮ್ಯಾಟ್ ಹೊಸ್ಮ್ಯಾಟ್ ಅಂತ ಹೆಸರು ನೋಡ್ತಾ ಇದ್ರಿ. ಬಹುಶಃ ಭಾಳಷ್ಟು ಗ್ರೀನ್ ಸಿಟಿಯನ್ನು ಹಾಗೆ ಉಳಿಸ್ಬೇಕು ಅನ್ನೋ ಒಂದು ಆಸೆ ಕೂಡ ಡಾಕ್ಟರ್ ಚಾಂಡಿ ಅವರಿಗಿತ್ತು. ಅದನ್ನು ಕೂಡ ಮಾಡ್ತಾಯಿದ್ರು. ಜೊತೆಯಲ್ಲೇ ಭಾಳಷ್ಟು ಉಚಿತವಾಗಿ ಪೇಷಂಟ್ಸಿಗೆ ಸೇವೆ ಸಲ್ಲಿಸುವಂಥ ಕಾರ್ಯಕ್ರಮ ಕೂಡ ಮಾಡಿದ್ದಾರೆ. ಅವತ್ತೊಂದು ಫೋನ್ ಮಾಡಿ ಹೇಳಿದರೆ ಸಾಕು, ಆಗಲ್ಲ ಬಡವರು ಅಂತ ಹೇಳಿದರೆ ತಕ್ಷಣ ಅದಕ್ಕೆ ಏನಾದರೂ ಒಂದು ಮಾಡಿ ಅವರಿಗೆ ಸಹಾಯ ಮಾಡುವಂಥ ಕಾರ್ಯಕ್ರಮ ಮಾಡ್ತಾಯಿದ್ರು. ನಮ್ಮ ಡಾಕ್ಟರ್ ಅಜಿತ್ ಕೂಡ ಆ ಆಗ್ಲಿಂದು ಇವತ್ತುವರೆಗೂ ಅವ್ರ ಜೊತೆಯಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಡಾಕ್ಟರ್ ಅಜಿತ್, ಚಾಂಡಿ ಇವರೆಲ್ಲ ಈ ಆಸ್ಪತ್ರೆಯಲ್ಲಿ ಭಾಳಷ್ಟು ಉತ್ತಮವಾದಂಥ ಸೇವೆಯನ್ನು ಸಲ್ಲಿಸಿದ್ದಾರೆ. ಈಗ ಅವರ ಮಕ್ಕಳು ಬಂದಿದ್ದಾರೆ ಮುಂದೆ, ಅವರು ಕೂಡ ಅದೇ ರೀತಿಯಲ್ಲಿ ಕೆಲಸ ಮಾಡ್ತೀವಿ ಅನ್ನೋ ಒಂದು ಹಾದಿಯನ್ನು ತೋರಿಸ್ತಾ ಇದ್ದಾರೆ. ಈಗಾಗಲೇ ನಾವು ನೋಡಿದ್ವಿ ಅವರ ಸಿ ಎಸ್ ಆರ್ ಪ್ರೋಗ್ರಾಮು, ಒಂದು ಒಂಬತ್ತು ಜನ ಮಕ್ಕಳಿಗೆ ಉಚಿತವಾಗಿ, ಅಂದರೆ ಅವರ ಹುಟ್ಟು ಹುಟ್ಟುವಾಗಲೇ ಆಗಿರುವಂಥ ಒಂದು ಇದಕ್ಕೆ ಯಾವ ರೀತಿಯಲ್ಲಿ ಸ್ಪಂದಿಸಿದ್ದಾರೆ ಅನ್ನೋದನ್ನು ನಾವು ಕೂಡ ನೋಡಬೇಕಾಗಿದೆ. ಖಂಡಿತವಾಗಿ ಇಂಥ ಆಸ್ಪತ್ರೆ, ಇಂಥ ಇನ್ಸ್ಟಿಟ್ಯೂಷನ್ಸು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೀಲಿ, ಇನ್ನಷ್ಟು ಜಾಸ್ತಿ ಆಗಲಿ ಇವರ ಸೇವೆ ಅಂತ ಹೇಳ್ತಾ, ತಾವು ಪತ್ರಕರ್ತರು, ನಮ್ಮ ಸ್ನೇಹಿತರು, ತಾವು ಕೂಡ ಇದನ್ನು ಯಾವ ರೀತಿಯಲ್ಲಿ ಜನರಿಗೆ ತಲುಪಿಸ್ತೀರಿ ಅನ್ನೋದು ಕೂಡ ತುಂಬ ಮುಖ್ಯ ಅನ್ನೋದು ಕೂಡ ಜನಕ್ಕೆ ಗೊತ್ತಾಗೋದು ಕೂಡ ಭಾಳ ಮುಖ್ಯವಾಗಿದೆ. ಹಾಗಾಗಿ ತಮಗೂ ಕೂಡ ಧನ್ಯವಾದ. ನನ್ನ ಜೊತೆಯಲ್ಲಿ ನಿಶಾ ಮಿಲೆಟ್ ಇದ್ದಾರೆ. ಸೊ ನಮ್ಮ ದೇಶವನ್ನು ಒಲಿಂಪಿಕ್ಸ್ವರೆಗೂ ಹೋಗಿ ಬಂದಿರುವಂಥವ್ರು, ಅರ್ಜುನ್ ಅವಾರ್ಡಿ, ಒಳ್ಳೆ ಸ್ವಿಮ್ಮರು. ಸೊ ಅವರು ಕೂಡ ಬಂದಿದ್ದಾರೆ, ಅವರ ಎಕ್ಸ್ಪೀರಿಯನ್ಸ್ ಕೂಡ ಹೇಳಿದ್ರು. ಸೊ ಬೇಸಿಕಲಿ ಆಪ್ರೇಷನ್ ಇಲ್ಲದೇನೆ ಗುಣಪಡಿಸುವಂಥ ಒಂದು ಪ್ರಯೋಗ ಯಾವತ್ತೂ ಡಾಕ್ಟರ್ ಚಾಂಡಿ ಮಾಡ್ತಾ ಇದ್ರು. ಸೊ ಕಮರ್ಷಿಯಲ್ ಇರಲಿಲ್ಲ ಅನ್ನೋದು ಭಾಳ ಅದರಿಂದ ಗೊತ್ತಾಗ್ತದೆ ನಮಗೆ. ಯಾಕೆಂದರೆ ಇಮಿಡಿಯೇಟ್ ಡಾಕ್ಟರ್ ಏನಾದರೂ ಕೆಲವರು ಸಿಕ್ಕಿದ ತಕ್ಷಣ ಆಪ್ರೇಷನ್ ಮಾಡಿಬಿಡೋಣ, ನೀವು ಸರ್ಜರಿ ಮಾಡೋಣ ಅಂತ ಹೇಳ್ತಾರೆ. ಇವ್ರು ಸರ್ಜರಿ ಇಲ್ಲದೇನೆ ವಾಸಿ ಪಡಿಸುವಂಥದ್ದು ಡಾಕ್ಟರ್ ಚಾಂಡಿ ಅವ್ರು ಮಾಡ್ತಾ ಇದ್ರು ಅನ್ನೋದಕ್ಕೆ ಪಕ್ಕದಲ್ಲೇ ನಮ್ಮ ನಿಶಾ ಮಿಲೆಟ್ಟು ಸಾಕ್ಷಿಯಾಗಿ ಕೂತಿದ್ದಾರೆ. ಸೊ ತಮ್ಮೆಲ್ರಿಗೂ ತುಂಬ ಧನ್ಯವಾದ. ಇವತ್ತು ನನಗೆ ಭಾಳ ಸಂತೋಷ, ಜೊತೆಗೆ ನೋವು ಕೂಡ ಇದೆ. ಯಾಕಂದರೆ ಚಾಂಡಿ ಇದ್ದಿದ್ರೆ ಇಲ್ಲಿ ಬೇರೆ ಥರ ಇರ್ತಾ ಇತ್ತು. ಅವರ ಒಂದು ಆ ಹಾಸ್ಪಿಟಾಲಿಟಿ, ಅವರ ಒಂದು ನಮ್ಮ ರೊ- ಜೊತೆಯಲ್ಲಿ ನಡ್ಕೊಳ್ಳುವಂಥ ರೀತಿ ಎಲ್ಲನೂ ಕೂಡ ಭಾಳ ವ್ಯತ್ಯಾಸವಾಗಿ, ಭಾಳಷ್ಟು ಒಂದು ಆತ್ಮೀಯತೆಯಿಂದ ಅವ್ರು ನೋಡೋರು. ನನಗೆ ನಿಜ ಹೇಳಿದರೆ ಭಾಳ ಸಂಕಟ ಕೂಡ ಇದೆ ಇವತ್ತು ನಿಮ್ಮ ಹತ್ರ ಮಾತಾಡುವಾಗ. ಸೊ ಅವರಿಲ್ಲ. This is nature. ನಾವೆಲ್ಲರೂ ಕೂಡ ಒಂದು ದಿವಸ ಎಲ್ಲರೂ ಹೋಗಲೇಬೇಕಾಗ್ತದೆ. ಯಾರೂ ಪರ್ಮನೆಂಟಾಗಿ ಇಲ್ಲಿ ಇರೋಕ್ಕಾಗಲ್ಲ. ಆದರೆ ನಾವು ಮಾಡುವಂಥ ಒಳ್ಳೆ ಕೆಲಸ ಅದು ಪರ್ಮನೆಂಟ್ ಆಗಿ ಇರುವಂಥದ್ದು ಅನ್ನೋದು ಚಾಂಡಿ ಕೂಡ ಅರ್ಥ ಮಾಡಿಕೊಂಡು ಅವರ ಜೀವನದಲ್ಲಿ ಅದನ್ನು ಮಾಡಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Mister Chandy, uh, Doctor Thomas Chandy is known for uh, his philanthropic activities. You have seen.